Free free free. Superior solar ಯಾವುದೇ ಮಾಡೆಲ್ ತಗೊಂಡ್ರು completely microwave oven free free free. ನಮ್ಮ ಸುಪೀರಿಯರ್ ಸೋಲಾರ್ ಇಷ್ಟು ಪ್ರಾಡಕ್ಟ್ಗಳನ್ನ ನೀವು ಕಾಂಬೋದಲ್ಲಾರ ತಗೊಳ್ಳಿ, ಇಂಡಿವಿಜುವಲ್ ಆಗಾದ್ರೂ ತಗೊಳ್ಳಿ, ಬರೀ 999 ಕೊಟ್ಟರೆ ನಿಮಗೆ ಸೇಮ್ ಡೇ EMI ಮಾಡಿಕೊಟ್ಟು ಸೇಮ್ ಡೇನೇ ಇನ್ಸ್ಟಲೇಷನ್ ಮಾಡ್ಕೊಡ್ತೀವಿ. ನಮ್ಮ ಸೋಲಾರಲ್ಲಿ ನಿಮ್ದು ಟ್ಯಾಂಕ್ ಹೈಟ್ ಇದ್ರೂ ನಾವು ಸೋಲಾರ್ ಹಾಕೊಡ್ತೀವಿ. ಹೆಂಚಿನ ಮನೆ ಇದ್ರು, ಶೀಟಿನ ಮನೆ ಇದ್ರೂ ಕೂಡ ನಮ್ಮಲ್ಲಿ ಪ್ರಾಡಕ್ಟ್ ಇದೆ. ಇನ್ಸ್ಟಾಲೇಷನ್ನು ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ನಿಮ್ಮವ್ರು ಯಾರ್ಯಾರು ಮನೆ ಕಟ್ಟಿದ್ದಾರೆ ಇವಾಗಲೇ ದಯವಿಟ್ಟು ಇದನ್ನ ಶೇರ್ ಮಾಡಿ, ಅವರು ಕೂಡ ಈ ಆಫರ್ನ ತಗೊಳ್ಳಿ. ಸುಪೀರಿಯರ್ ಸೋಲಾರ್ ವತಿಯಿಂದ ರಾಜಶೇಖರ್ ಮಾಡುವ ನಮಸ್ಕಾರಗಳು. ನಮ್ಮ ಸುಪೀರಿಯರ್ ಸೋಲಾರ್ ನಾವು 15 ವರ್ಷ ಆಯಿತು ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾರ್ಟ್ ಆಗಿ. ನಮ್ಮ ಸೋಲಾರ್ ಕಂಪ್ನಿನಲ್ಲಿ solar water heater, electrical chimney, electrical geyser, heat pump, pressure pump, solar lighting systems ಇಷ್ಟು ಕೂಡ ಸೇಲ್ಸು ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಎರಡೂ ಇದೆ. ಹೊಸ ಮನೆ ಕಟ್ತಾ ಇದ್ದೀರಾ, ಒಂದು ಒಳ್ಳೆ ಸೋಲಾರು ಒಂದು ಒಳ್ಳೆ ಚಿಮ್ನಿ ತಗೋಬೇಕಂತ ಏನಾದ್ರು ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಸುಪೀರಿಯರ್ ಸೋಲಾರ್ಗೆ ಬನ್ನಿ. ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟಲ್ಲಿ 50 to 40% discount ಕೊಟ್ಟು, ಜೊತೆಗೆ ನಿಮ್ದೇನಾದ್ರೂ ಬೋರ್ ನೀರಿದೆ, ಬಾವಿ ನೀರಿದೆ, ನಮ್ದು ಸೋಲಾರ್ ಹಾಳಾಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? Don't worry, ನಮ್ಮಲ್ಲಿ ಗ್ಲಾಸ್ ಲೈನ್ ಟ್ಯಾಂಕ್ ಇರೋದ್ರಿಂದ ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ. EMI ಸಿಗುತ್ತೆ ಅಂತ ಏನಾದ್ರು ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಸಿಗುತ್ತೆ. ಜಸ್ಟ್ ಪೇ 999. ನೀವು ಸೋಲಾರ್ ಒಂದೇ ಅಲ್ಲ, ಇಷ್ಟು ಪ್ರಾಡಕ್ಟ್ನ ತಗೊಂಡ್ರು ಕೂಡ ಜಸ್ಟ್ ಪೇ 999 ಅಂದ್ರೆ 999 ರೂಪಾಯಿ ಕೊಟ್ಟರೆ ಸೇಮ್ ಡೇನೆ ನಿಮಗೆ EMI ಮಾಡಿಕೊಟ್ಟು ಸೇಮ್ ಡೇನೆ ನಾವು ಇನ್ಸ್ಟಲೇಷನ್ ಮಾಡ್ಕೊಡ್ತೀವಿ. ನಿಮ್ಮದು ಸಿಬಿಲ್ ಸ್ಕೋರ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಈ ಚೆಕ್ ಇಲ್ಲ ಅಂದ್ರೂ ಪರವಾಗಿಲ್ಲ, ನಾವು EMIನ ನಾವು ನಿಮಗೆ ಮಾಡ್ಕೊಡ್ತೀವಿ. ವರ್ಷ ವರ್ಷನೂ ಸುಪೀರಿಯರ್ ಸೋಲಾರ್ ಆಫರ್ ಬಿಡ್ತಾ ಇದ್ದಾರೆ. ಈ ವರ್ಷ ಏನು ಆಫರ್ ಬಿಟ್ಟಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಈ ವರ್ಷನೂ ಕೂಡ ಒಂದು ಒಳ್ಳೆ ಆಫರ್ ಇದೆ ನಿಮಗೆ. ಮ್ಯಾನುಫ್ಯಾಕ್ಚರಿಂಗ್ ಡಿಸ್ಕೌಂಟು 40 to 50% ನಿಮಗೆ ಡಿಸ್ಕೌಂಟ್ ಕೊಟ್ಟು EMI ಕೂಡ ಮಾಡಿಕೊಟ್ಟು, ಜೊತೆಗೆ ನೀವು 100 ಇಂದ 500 ಲೀಟರ್ ಯಾವುದೇ ಮಾಡಲು ತಗೊಳ್ಳಿ, ಅದ್ರ ಜೊತೆಗೆ ಒಂದು micro oven offer, bumper offer. ಇದು ನಮ್ಮ ಕಂಪ್ನಿನಲ್ಲೇ ಮಾತ್ರ. ಸೋಲಾರ್ ವಾಟರ್ ಹೀಟರ್ ತಗೊಂಡ್ರೆ ಮೈಕ್ರೋ ಓವನ್ ಫ್ರೀ. ಈಗಲೇ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಗೆ, ನಿಮ್ಮವ್ರು ಯಾರ್ಯಾರು ಮನೆ ಕಟ್ಟಿದ್ದಾರೆ ಇವಾಗಲೇ ದಯವಿಟ್ಟು ಇದನ್ನ ಶೇರ್ ಮಾಡಿ, ಅವರು ಕೂಡ ಈ ಆಫರ್ನ ತಗೊಳ್ಳಿ. ನಮ್ದು ಹೆಂಚಿನ ಮನೆ ಇದೆ, ಶೀಟ್ ಮನೆ ಇದೆ, ಟ್ಯಾಂಕ್ ಹೈಟು ಕಡಿಮೆ ಇದೆ, ಸೋಲಾರ್ ಹಾಕಕ್ಕಾಗುತ್ತಾ ಅಂತ ಯೋಚನೆ ಮಾಡ್ತಾ ಇದ್ರಾ? ಆ ಚಿಂತೆನ ಇವಾಗಲೇ ಬಿಡಿ. ನಮ್ಮ ಸೋಲಾರಲ್ಲಿ ನಿಮ್ದು ಟ್ಯಾಂಕ್ ಹೈಟ್ ಇದ್ರೂ ನಾವು ಸೋಲಾರ್ ಹಾಕೊಡ್ತೀವಿ. ಹೆಂಚಿನ ಮನೆ ಇದ್ರು, ಶೀಟಿನ ಮನೆ ಇದ್ರೂ ಕೂಡ ನಮ್ಮಲ್ಲಿ ಪ್ರಾಡಕ್ಟ್ ಇದೆ. ನಮ್ಮ ಸುಪೀರಿಯರ್ ಸೋಲಾರ್ಗೆ ಇವಾಗಲೇ ಕಾಂಟ್ಯಾಕ್ಟ್ ಮಾಡಿ. ಇದು ಸುಪೀರಿಯರ್ ಎಲೆಕ್ಟ್ರಿಕಲ್ ಚಿಮ್ನೀಸ್ ಇದು. ಸೊ ಇದರಲ್ಲಿ ತುಂಬಾ ವೆರೈಟೀಸ್ ಇದೆ, ಬೇಸಿಕ್ ಮಾಡಲಿಂದ ಹಿಡಿದು ಹೈಯರ್ ಎಂಡ್ ಮಾಡಲ್ವರೆಗೂ ಇದೆ. ಸೊ ಇದರಲ್ಲಿ ಟಾಪ್ ನಮ್ಮ ಫೀಚರ್ಸ್ ಏನು ಅಂತಂದ್ರೆ auto clean, hand sensor. So ಕಸ್ಟಮರ್ಗೆ ಕೆಲವು ಮೆಟಲ್ ಮೋಟರ್ ಇರುತ್ತೆ, ಕಾಪರ್ ಮೋಟರ್ ಇರುತ್ತೆ. ಕಸ್ಟಮರ್ ಇಲ್ಲಿ ನಮ್ಮ ಶೋರೂಮಿಗೆ ಬಂದರೆ ಟಚ್ ಅಂಡ್ ಫೀಲ್ ಮಾಡ್ಬೋದು. ಅವ್ರಿಗೆ ಯಾವ ಮಾಡೆಲ್ ಬೇಕಾದರೂ ನಮ್ಮಲ್ಲಿ ಸಿಗುತ್ತೆ. ಯಾವ ಕಂಪ್ನಿನಲ್ಲಿ ಟಾಪ್ ಎಂಡ್ ಮಾಡಲ್ಸ್ ಇದೆ ಎಲ್ಲ ಮಾಡೆಲ್ ನಮ್ಮಲ್ಲೂ ಕೂಡ ಸಿಗುತ್ತೆ. ಬೇಸಿಕ್ 7,000 ಇಂದ ಸ್ಟಾರ್ಟ್ ಆದರೆ ನಿಮಗೆ 20-25 ತೌಸಂಡ್ವರೆಗೂ ಸಿಗುತ್ತೆ. ಜೊತೆಗೆ 40 to 50% discount, 999 offer. ಇದಕ್ಕೂ ಕೂಡ ಜಸ್ಟ್ ಪೇ 999 ಮಾಡಿದ್ರು ಕೂಡ ನಾವು ಅವ್ರಿಗೆ ಪ್ರಾಡಕ್ಟ್ನ ಮಾಡಿಕೊಡ್ತೀವಿ, ಇನ್ಸ್ಟಲೇಷನು ಮಾಡಿಕೊಡ್ತೀವಿ. ಸುಪೀರಿಯರ್ ಗ್ಯಾಸ್ ಸ್ಟವ್ಸ್ ಮತ್ತು ಹಾಬ್ಸು. ಸುಪೀರಿಯರ್ ಅಲ್ಲಿ 2 burner, 3 burner, 4 burner, auto ignition, without auto ignition, built in hobs, off burner, full brass burner, complete latest trend hobs ನಮ್ಮಲ್ಲಿದೆ. ಕಸ್ಟಮರ್ಗೆ 20 to 25 models ನಮ್ಮಲ್ಲಿರೋದ್ರಿಂದ ಕಸ್ಟಮರ್ಗೆ ಯಾವ ವೆರೈಟಿ ಯಾವ ರೇಂಜ್ ಬೇಕಂದ್ರೂ ನಾವು ಮಾಡ್ಕೊಡ್ತೀವಿ. ಕಸ್ಟಮರ್ ಶೋರೂಮಿಗೆ ಬಂದರೆ ಈ ರೇಂಜಸ್ ಕೂಡ ಅವ್ರು ಚೆಕ್ ಮಾಡ್ಬೋದು. ಎಲ್ಲ ಪ್ರಾಡಕ್ಟ್ಗೂ 40% 50% ಡಿಸ್ಕೌಂಟು, ಅದಕ್ಕೂ ಕೂಡ 999 ಆಫರಲ್ಲಿ ನಾವು ಅವ್ರಿಗೆ ಲೋನ್ ಮಾಡ್ಕೊಡ್ತೀವಿ. ಸುಪೀರಿಯರ್ ಸೋಲಾರ್ ವತಿಯಿಂದ ಇನ್ನೊಂದು ಹೊಸ ಪ್ರಾಡಕ್ಟ್ನ ಇಂಟ್ರೊಡ್ಯೂಸ್ ಮಾಡಿದೀವಿ, ಅದೇ ಗುಜರಾತ್ ಬಾಯ್ಲರ್. ನೋಡಿ, ಇದು 60 ಲೀಟ್ರು, ಇದು 80 ಲೀಟ್ರು. ಇದು ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರೋದ್ರಿಂದ ನಮ್ಮಷ್ಟು ಪ್ರೈಸು, ಕಡಿಮೆ ಪ್ರೈಸು ಯಾರೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಇದು ನೀವೇನಾದರೂ ನಾವು ಅಂಡೆ ಒಲೆಯಲ್ಲೇ ಸ್ನಾನ ಮಾಡಬೇಕು, ನಮ್ಮ ಮತ್ತೆ ಸೌದೆ ಇದೆ, ನಾವು ಏನು ಮಾಡಬೇಕು ಅಂತಿರೋರು ಈ ಪ್ರಾಡಕ್ಟ್ ನಿಮಗೆ ಸೂಟಬಲ್ಲು. ಈ ಪ್ರಾಡಕ್ಟ್ನ ನೀವು ಯಾರು ಅಂಡೆ ಒಲೆಯಲ್ಲಿ ಸ್ನಾನ ಮಾಡಿದ್ರೆ ನಮಗೆ ಫೀಲ್ ಆಗುತ್ತೆ, ನಮಗೆ ಸ್ಲಿಮ್ ಆಗಿರಬೇಕು, ಚೆನ್ನಾಗಿರಬೇಕು ಅಂತ ಇರೋರು ಈ ಪ್ರಾಡಕ್ಟ್ನ ಇವಾಗಲೇ ನೀವು ಬೈ ಮಾಡ್ಬೋದು. ವೀಕ್ಷಕರೇ, ನಮ್ಮಲ್ಲಿ ಸೋಲಾರ್ ವಾಟರ್ ಹೀಟ್ರು ಮತ್ತು ಗುಜರಾತ್ ಬಾಯ್ಲರ್ ಮಾತ್ರನೇ ಅಲ್ಲದೆ ವಾಟರ್ ಸಾಫ್ಟ್ನರ್ ಕೂಡ ಇದೆ. ವಾಟರ್ ಸಾಫ್ಟ್ನರ್ ಅಂದರೆ ನಿಮ್ಗೆ ಆಲ್ಮೋಸ್ಟ್ ಕೆಲವರು ಗೊತ್ತಿದೆ, ಕೆಲವರು ಗೊತ್ತಿಲ್ಲ. ಸೊ ಇದೇನಂತಂದ್ರೆ ಇದು ಪ್ಯೂರಿಫೈಯರ್ ನಮ್ಮ ಬಾಡಿಗೆ ಹೇಗೋ ವಾಟರ್ ಸಾಫ್ಟ್ನರ್ ಇಡೀ ಮನೆಗೆ ಹಾಗೆ. ನಿಮ್ಮದು ವಾಷಿಂಗ್ ಮಿಷಿನ್ ಆಗಿರ್ಬೋದು, ಮತ್ತು ಪೈಪ್ಲೈನ್ಸ್ ಆಗಿರ್ಬೋದು, ಟೈಲ್ಸ್ ಆಗಿರ್ಬೋದು, ಅವೆಲ್ಲ ನೀವು ನೋಡಿರ್ತೀರ, ಎಲ್ಲ ರಸ್ಟ್ ಹಿಡ್ದಂಗೆ ಆಗಿರುತ್ತೆ, ಪಾಚಿ ಕಟ್ದಂಗೆ ಆಗಿರುತ್ತೆ. ಸೊ ಅದ್ರ ರೀಸನ್ನು ಹಾರ್ಡ್ ವಾಟ್ರು. ಹಾರ್ಡ್ ವಾಟರ್ನ ನೀವು ಅದನ್ನು ಡಿಸ್ಕೇಲ್ ಮಾಡಬೇಕಂದ್ರೆ ಸಾಫ್ಟ್ನರ್ ಬೇಕೇ ಬೇಕು. ಈ ಸಾಫ್ಟ್ನರ್ ಒಂದಿದ್ರೆ ಇಡೀ ಮನೆಯಲ್ಲಿ ನಿಮ್ಮ ಯಾವ ಪ್ರಾಡಕ್ಟ್ಗಳು ಕೂಡ ನಿಮ್ಗೆ ಹಾಳಾಗೋದಿಲ್ಲ. ಈ ಸಾಫ್ಟ್ನರು ಇದಕ್ಕೂ ಕೂಡ 40 to 50% discount ಇದೆ. ಇದಕ್ಕೂ ಕೂಡ 999ನಲ್ಲಿ ನಿಮಗೆ ಲೋನ್ ಮಾಡಿಕೊಡ್ತೀವಿ, ಸೇಮ್ ಡೇನೇ ಇನ್ಸ್ಟಲೇಷನ್ ಮಾಡಿಕೊಡ್ತೀವಿ. ವೀಕ್ಷಕರೇ, ಸುಪೀರಿಯರ್ ಸೋಲಾರಲ್ಲಿ ಸೋಲಾರ್ ವಾಟರ್ ಹೀಟರ್ ಮಾತ್ರನೇ ಅಲ್ಲ, ಗುಜರಾತ್ ಬಾಯ್ಲರ್ ಮಾತ್ರನೇ ಅಲ್ಲ, ಸಾಫ್ಟ್ನರ್ ಮಾತ್ರನೇ ಅಲ್ಲ, ಅದೇ ಥರ ಎಲೆಕ್ಟ್ರಿಕಲ್ ಗೀಸರ್ ಕೂಡ ನಮ್ಮಲ್ಲಿದೆ. ಇನ್ಸ್ಟೆಂಟ್ ಗೀಸರಿಂದ ಹಿಡಿದು 1 litre, 3 litre, 15 litre, 25 litre, ABS body, metal body, horizontal, vertical ಪ್ರತಿಯೊಂದು ನಮ್ಮಲ್ಲಿದೆ. ಜೊತೆಗೆ 5 ಸ್ಟಾರ್ ರೇಟಿಂಗು, ISI, 5 ವರ್ಷ ವಾರಂಟಿ. ಇದಕ್ಕೂ ಕೂಡ 40 to 50% discount, 999 offer. Same ಡೇನೆ ನಿಮಗೆ ಲೋನ್ ಮಾಡಿಕೊಟ್ಟು ಸೇಮ್ ಡೇನೆ ಇನ್ಸ್ಟಲೇಷನ್ ಮಾಡಿಕೊಡ್ತೀವಿ. ಅದೇ ರೀತಿ ಸುಪೀರಿಯರಲ್ಲಿ ವಾಟರ್ ಪ್ಯೂರಿಫೈರ್ಸ್ ಕೂಡ ಇದೆ ನಮ್ಮಲ್ಲಿ. 14 to 15 models ನಮ್ಮಲ್ಲಿದೆ. 5 stage, 7 stage, hot, cold, normal, 4G models ಮತ್ತು ವೆರೈಟಿ ಆಫ್ ಮಾಡಲ್ಸ್ ಇದೆ ನಮ್ಮಲ್ಲಿ. ಸೊ ನಮ್ಮ ವಾಟರ್ ಪ್ಯೂರಿಫೈರ್ ಹೆಂಗಿದೆ ಅಂತಂದರೆ, ಸೊ ನೀವು ಯಾವುದೇ ವಾಟರ್ಗೆ ಹಾಕಿದ್ರು ಕೂಡ ನಿಮಗೆ ಲಾಂಗ್ ಲೈಫ್ ಬರುತ್ತೆ. 3 to 4 years ನೀವು ಯಾವುದೇ ಮೆಮ್ಬ್ರೇನ್ ಚೇಂಜ್ ಮಾಡೋಂಗಿರಲ್ಲ, ಯಾವುದೇ ಮೇಂಟೆನೆನ್ಸ್ ಇರಲ್ಲ ಅಂಥ ಪ್ರಾಡಕ್ಟ್ ನಂಬರ್ ಇದೆ. ಇದರಲ್ಲಿ 40 to 50% discount ಜೊತೆಗೆ 999 ಆಫರ್ ಕೂಡ ನಾವು ಮಾಡ್ಕೊಡ್ತಾ ಇದ್ದೀವಿ. ಇದನ್ನು ಸೇಮ್ ಡೇನೇ ಇನ್ಸ್ಟಲೇಷನ್ ಮಾಡ್ಕೊಡ್ತೀವಿ. ಅದೇ ರೀತಿ ಸುಪೀರಿಯರ್ ಕಂಪ್ನಿನಲ್ಲಿ ಹೀಟ್ ಪಂಪ್ ಕೂಡ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಹೀಟ್ ಪಂಪ್ ಬಗ್ಗೆ ಕೆಲವು ಕಸ್ಟಮರ್ಗೆ ಗೊತ್ತಿದೆ, ಕೆಲವು ಕಸ್ಟಮರ್ಗೆ ಗೊತ್ತಿಲ್ಲ. ಇದು ಗಾಳಿಯಲ್ಲಿ ಹೀಟ್ ಆಗುವಂಥ ಒಂದು ಸಿಸ್ಟಮ್ ಇದು. ಇದೇನಂತಂದರೆ 24x7 ಗಾಳಿ ಇರಲಿ, ಮಳೆ ಇರಲಿ, ಯಾವುದೇ ಚಳಿ ಇದ್ರೂ ಕೂಡ ನಿಮಗೆ ತುಂಬ ಚೆನ್ನಾಗಿ ಬಿಸಿ ನೀರು ಬರುತ್ತೆ. ಇದು ಕೂಡ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಇದು ಕೂಡ 40 to 50% ನಿಮಗೆ ಆಫರ್ ಕೊಟ್ಟು 999 ಆಫರಲ್ಲಿ ಮಾಡಿಕೊಡ್ತಾ ಇದ್ದೀವಿ. ಸೇಮ್ ಡೇನೇ ಇನ್ಸ್ಟಲೇಷನ್ ಮಾಡ್ಕೊಡ್ತೀವಿ.
ನೀವು ತೋರಿಸಿದಂಥ ಎಲ್ಲ ಪ್ರಾಡಕ್ಟ್ಗಳು ಬೇರೆ ಕಡೆನೂ ಸೊ ಜನ ಬಂದು ನಿಮ್ಮ ಸೋಲಾರ್ ಸುಪೀರಿಯರ್ಲೇ ಏನಕ್ಕೆ ತಗೋಬೇಕು?
ಸರ್, ಫಸ್ಟು ಸರ್ವೀಸು ಸರ್. ನಮ್ಮಲ್ಲಿ ಏನಕ್ಕೆ ತೊಗೋಬೇಕು ಅಂತಂದರೆ ಮೇಜರ್ನು ಪಕ್ಕಾ ಸರ್ವಿಸ್ ಕೊಡ್ತಾ ಇದ್ದೀವಿ. ಜೊತೆಗೆ ನಾವೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದ್ರಿಂದ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟಲ್ಲಿ ಕಸ್ಟಮರ್ ಕೊಡ್ತಾ ಇದ್ದೀವಿ. ಕಸ್ಟಮರ್ಗೆ ಬಲ್ಕ್ ಆರ್ಡರ್ನಲ್ಲಿ ನಾವು ಕೊಡೋದ್ರಿಂದ ಸೊ ನಮ್ಮಲ್ಲಿ ಪ್ರಾಡಕ್ಟ್ ಏನಾಗಿದೆ ಅಂದರೆ, ಒಂದು ಹೊಸ ಮನೆ ಕಟ್ಟಿದಾಗ ಸೋಲಾರ್ ಒಂದು ಕಡೆ, ಚಿಮ್ನಿ ಒಂದು ಕಡೆ, ಗೀಸರ್ ಒಂದು ಕಡೆ, ಎಲ್ಲ ಕಡೆ ಒಂದೊಂದು ಕಡೆ ತೊಗೊಳೋದ್ರಿಂದ ಅವ್ರಿಗೆ ಕಾಸ್ಟು ಜಾಸ್ತಿ ಆಗುತ್ತೆ ಮತ್ತು ಸರ್ವಿಸಿಂಗು ಕೂಡ ಅವರು ಬೇರೆ ಬೇರೆಯವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ. ನಮ್ಮಲ್ಲಿ ಒಟ್ಟಿಗೆ ತೊಗೊಳೋದ್ರಿಂದ ಮಾಮೂಲಿ 40 to 50% discount ಕೊಡೋದಲ್ದೇ ಎಕ್ಸ್ಟ್ರಾ ಅವ್ರು ಕಾಂಬೋದಲ್ಲಿ ತೊಗೊಳೋದ್ರಿಂದ ಎಕ್ಸ್ಟ್ರಾ ಡಿಸ್ಕೌಂಟು ಸಿಗುತ್ತೆ ಮತ್ತು ಒಂದೇ ಕಡೆಯಿಂದ ಸರ್ವಿಸ್ ಸಿಗೋದ್ರಿಂದ ಕಸ್ಟಮರ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಮತ್ತು ಜಿನೈನ್ ಪ್ರಾಡಕ್ಟ್ನ ನಾವು ಕೊಡ್ತೀವಿ.
ಸರ್, ಇನ್ನು ಇನ್ಸ್ಟಾಲೇಷನ್ ಮತ್ತು ಸರ್ವಿಸ್ ಎಲ್ಲ ಯಾವ ಥರ ಮಾಡ್ಕೊಡ್ತೀರಾ?
ಸರ್, ಇದು ಆಲ್ ಓವರ್ ಕರ್ನಾಟಕ. ಕಸ್ಟಮರು ಎಲ್ಲಿಂದನಾದರೂ ಈ ಕಾಂಟ್ಯಾಕ್ಟ್ ನಂಬರ್ ನೋಡಿ ನಮಗೆ ಕಾಲ್ ಮಾಡಿದ್ರೆ ನಮ್ಮ ಎಕ್ಸಿಕ್ಯೂಟಿವ್ ಮನೆಗಳ ಹತ್ರ ಹೋಗಿ ಅವ್ರಿಗೆ ಪ್ರಾಡಕ್ಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ, ಜೊತೆಗೆ EMI ಬಗ್ಗೆ ಸೇಮ್ ಡೇ ಇನ್ಸ್ಟಾಲೇಷನ್ ಮಾಡ್ಕೊಡ್ತೀವಿ. ಇನ್ಸ್ಟಾಲೇಷನ್ನು ಕಂಪ್ಲೀಟ್ಲಿ ಫ್ರೀ ಇರುತ್ತೆ. Transportation all over Karnataka completely free ಇರುತ್ತೆ ನಮ್ಮ ಪ್ರಾಡಕ್ಟ್ಗಳಿಗೆ. ಸರ್, ಈಗ ನಮ್ಮ ಬ್ರಾಂಚು ಆಲ್ ಓವರ್ ಕರ್ನಾಟಕ ಮತ್ತು ತಮಿಳುನಾಡು ಮತ್ತು ಆಂಧ್ರದಲ್ಲಿ ಮೂರು ಕಡೆನೂ ಇದೆ. ಸೊ ಬೆಂಗಳೂರಲ್ಲಿ ಇದು ಹೆಡ್ ಆಫೀಸು. ಈ ಆಫೀಸ್ ಬಂದು Kengeri ring road, Mariyappanapalya circle opposite Kuteera park restaurant ಎದುರುಗಡೆ ನಮ್ಮ ಆಫೀಸ್ ಇದೆ, ಹೆಡ್ ಆಫೀಸು. ಜೊತೆಗೆ ಶೋರೂಮ್ ಕೂಡ ಇದೆ. ಬೆಂಗಳೂರಲ್ಲಿ 4ರಿಂದ 5 ಶೋರೂಮ್ ಇದೆ. ಆಲ್ ಓವರ್ ಕರ್ನಾಟಕ 30 ಡಿಸ್ಟಿಕ್ಕಲ್ಲಿ ನಮ್ಮವರು ಡೀಲರು ಮತ್ತು ಡಿಸ್ಟ್ರಿಬ್ಯೂಟರ್ ನಮ್ಮವರು ಇದ್ದಾರೆ. ಸ್ಕ್ರೀನ್ ಮೇಲೆ ಬರ್ತಾರೋ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ನಮ್ಮ ಎಕ್ಸಿಕ್ಯೂಟಿವೇ ಕರ್ನಾಟಕದ ಯಾವ ಮೂಲೆಯಲ್ಲಿದ್ದರೂ ಕೂಡ ನಿಮ್ಮ ಮನೆಗೆ ಬಂದು ಪ್ರಾಡಕ್ಟ್ ಬಗ್ಗೆ ಮತ್ತು EMI ಬಗ್ಗೆ ತಿಳಿಸಿ ನಿಮಗೆ ಓಕೆ ಆಯಿತು ಅಂತಂದರೆ ಸೇಮ್ ಡೇನೇ ನಿಮಗೆ ಪ್ರಾಡಕ್ಟ್ನ ಬುಕ್ ಮಾಡಿ ಇನ್ಸ್ಟಾಲೇಷನ್ ಮಾಡಿಕೊಡ್ತೀವಿ.